ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಅಂತಂದರೆ, ಇದು ಬಂದು ಪ್ಯೂರ್ಲಿ ಸ್ಕಿನ್ ಕೇರ್ ರೊಟೀನ್ದು ಈ ಒಂದು ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ಏನಪ್ಪ ಅಂತಂದರೆ, ನನಗೆ ಯೂ ಸಾರಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕೇಳ್ತಿದ್ರು, ನಿಮ್ಮದು ಸ್ಕಿನ್ ಕೇರ್ ರೊಟೀನ್ ಹೇಳಿ ಹೇಳಿ ಅಂತ. ತುಂಬ ಜಾಸ್ತಿ ಅಲ್ಲ ಅಂತ ಅಂದ್ರೂ ಅರೌಂಡ್ ಒಂದು ಸೆವೆಂಟಿ ಕೆ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ನನ್ನ ಐ ಡಿನ ನಾನು ಕೆಳಗಡೆ ಟ್ಯಾಗ್ ಮಾಡಿರ್ತೀನಿ, ಬೇಕಿದ್ರೆ ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು ನನ್ನ ಇನ್ಸ್ಟಾಗ್ರಾಮ್ I ಡಿನ, ಓಕೆನಾ? So around seventy K plus ನನಗೆ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾ ಅಲ್ಲಿ. ಅದರಲ್ಲಿ ನನಗೆ ಕೆಲವೊಂದು ಜನ ತುಂಬ ಸಲ ಕೇಳ್ತಿದ್ರು, ನಿಮ್ಮ ಸ್ಕಿನ್ ಕೇರ್ ರೊಟೀನ್ ಏನು ಹೇಳಿ ಏನು ಹೇಳಿ ಆ, ಅಂತ. ಯಾಕೆಂದರೆ ನಿಮ್ಮ ಸ್ಕಿನ್ ತುಂಬ ಕ್ಲಿಯರ್ ಆಗಿದೆ, ಏನು ಯೂಸ್ ಮಾಡ್ತೀರಾ, ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತ ತುಂಬ ಜನನೇ ಕೇಳ್ತಿದ್ರು. ಅದಕ್ಕೋಸ್ಕರ ಯಾಕೆ ಪಾಪ ತುಂಬ ಜನ ಕೇಳ್ತಿದ್ದಾರಲ್ವ, ಎಷ್ಟೊಂದು ಸಲ ಕೇಳ್ತಿದ್ದಾರೆ, ನಾನು ಅಟ್ಲೀಸ್ಟ್ ರೆಸ್ಪಾಂಡ್ ಮಾಡಬೇಕು ಅದಕ್ಕೆ ಅಂಥೇಳಿ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ the first ಬಂದುಬಿಟ್ಟು ನಾನು ಒಂದು ಥಿಂಗ್ನ ನಿಮ್ಮ ನಿಮಗೆ ಹೇಳಿ ನಾನು ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ನೀವು ನೋಡ್ಬೋದು, ನಂದಂತೂ ತುಂಬ ಕ್ಲಿಯರ್ ಸ್ಕಿನ್ ಇದೆ ಅಂತಲೇ ಹೇಳ್ಬೋದು ನನಗೆ, ಓಕೆನಾ? ತುಂಬ ಏನದು ತುಂಬ ಪಿಂಪಲ್ಸ್ ಇಲ್ಲ, ರ್ಯಾಷಸ್ ಆಗಿರೋ ಮಾರ್ಕ್ಸ್ ಇಲ್ಲ, ಅಥವಾ ಪಿಂಪಲ್ ಮಾರ್ಕ್ಸ್ ಇಲ್ಲ, ಏನೂ ಇಲ್ಲ ನನಗೆ. ತುಂಬ ಓಪನ್ ಪೋರ್ಸ್ ಕೂಡ ಇಲ್ಲ ನೀವು ನೋಡಿದ್ರೆ. And under eye dark circle dark circle ಕೂಡ ಅಷ್ಟೊಂದು ನನಗೆ ಕಾಣಿಸೋದಿಲ್ಲ ನೀವು ಆ, ನನ್ನ ಸ್ಕಿನ್ನ ನೋಡಿದ್ರೆ. ಸೊ ನಾನು ಯಾವ ಥರ ಮೇಂಟೈನ್ ಮಾಡ್ತೀನಿ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ, ಓಕೆನಾ? ಸೊ ಫಸ್ಟ್ ಏನಪ್ಪ ಅಂತಂದರೆ, ಕ್ಲಿಯರ್ ಸ್ಕಿನ್ ಬಗ್ಗೆ ಹೇಳ್ಬಿಡ್ತೀನಿ. ನನಗೆ ನಾನು ಯಾವುದೇ ಪ್ರಾಡಕ್ಟ್ನ ನಾನು ಟ್ರೈ ಮಾಡಿದ್ರು, ಏನೇ ಮಾಡಿದ್ರು ನನ್ನ ಸ್ಕಿನ್ ಮೇಲೆ ನನಗೆ ಪಿಂಪಲ್ಸ್ ಆಗಲಿ ಅಥವಾ ರ್ಯಾಷಸ್ ಆಗಲಿ ಆಗೋದೇ ಇಲ್ಲ. ತುಂಬಾ ರೇರ್ ಆಗೋದು, ಓಕೆನಾ? ನನಗೆ ಪಿಂಪಲ್ಸ್ ಆಗೋದು ಅಂತ ಅಂದರೆ ತುಂಬ ಎಂದು ಸೆಕೆ ಅಥವಾ ತುಂಬ ಸಮ್ಮರಲ್ಲಿ ತುಂಬ ಸೆಕೆ ಆಗ್ತಿದ್ದಪ್ಪ ಬಾಡಿಗೆ ಅಥವಾ ತುಂಬ ಹೀಟ್ ಆಗಿದೆ ಅಂತ ಅಂದಾಗ ನನಗೆ ಇಲ್ಲೆಲ್ಲಾದರೂ ಸ್ವಲ್ಪ ಪಿಂಪಲ್ಸ್ ಆಗಿರುತ್ತೆ. ಇಲ್ಲ ಅಂತ ಅಂದರೆ ನಂದು ಮಂತ್ಲಿ ಸೈಕಲ್ ಹತ್ರ ಬಂದಾಗ ಇಲ್ಲೆಲ್ಲಾದರೂ ಪಿಂಪಲ್ಸ್ ಆಗಿರುತ್ತೆ ಅಷ್ಟೇ. ಅದು ಬಿಟ್ಟರೆ ನನಗೆ ತುಂಬ ರೇರ್ ಪಿಂಪಲ್ಸ್ ಎಲ್ಲ ಆಗೋದು, ಓಕೆನಾ? ಸ್ಕಿನ್ ಇರಿಟೇಷನ್, ರ್ಯಾಷಸ್ ಎಲ್ಲ ಆಗೋದು ತುಂಬಾ ರೇರು. ಇದು ನನಗೆ ಬೈ ಬರ್ತ್ ಅಂತಲೇ ಹೇಳ್ಬೋದು. ನನಗೆ ಬೈ ಬರ್ತ್ ಕ್ಲಿಯರ್ ಸ್ಕಿನ್ ಇದೆ. ನನಗೆ ಏನೇ ಒಂದು ಮಾರ್ಕ್ಸ್ ಆಗಲಿ ಏನೂ ಆ ಥರ ಇಲ್ಲ. I think ನಾನು ಲಕ್ಕಿ ಅಂತಲೇ ಹೇಳ್ಬೋದು ಈ ಒಂದು ವಿಷಯದಲ್ಲಿ. ನಾನು ಎಷ್ಟೊಂದು ಜನನ ನೋಡ್ತಿರ್ತೀನಿ, ಪಾಪ ಅವ್ರಿಗೆ ಏನೇ ಒಂದು ಟ್ರೈ ಮಾಡೋಕೆ ಹೋದ್ರೂ ಪಿಂಪಲ್ಸ್ ಆಗಿಬಿಟ್ಟಿರುತ್ತೆ, ಆ್ಯಕ್ನೆ ಆಗಿಬಿಟ್ಟಿರುತ್ತೆ, ಓಕೆನಾ? ಸೊ ಇದೊಂದನ್ನ ನಾನು ಕ್ಲಿಯರ್ ಮಾಡಬೇಕಿತ್ತು. ನಾನು ಕ್ಲಿಯರ್ ಸ್ಕಿನ್ ಮಾಡ್ಕೊಳ್ಳೋದಕ್ಕೋಸ್ಕರ ಯಾವುದೇ ಒಂದು ಪ್ರಾಡಕ್ಟ್ನ ನಾನಂತೂ ಯೂಸ್ ಮಾಡಿಲ್ಲ, ಓಕೆನಾ? ಇದು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ ನಿಮಗೆ. ಸೆಕೆಂಡ್ ಬಂದುಬಿಟ್ಟು ಇನ್ನೊಂದೇನಪ್ಪ ಅಂತಂದರೆ, ನೀವು ಯಾವುದೋ ಒಂದು ಕ್ರೀಮ್ನ ಹಚ್ಚಿ ಬೆಳ್ಳಗಾಗ್ಬಿಡ್ತೀನಿ, ಕ್ಲಿಯರ್ ಸ್ಕಿನ್ನ ಮಾಡ್ಕೊಳ್ತೀನಿ ಅಂತ ಇದ್ದರೆ ಅದು ನಿಜವಾಗ್ಲೂ ನಿಮ್ಮ ಕಲ್ಪನೆ ಅಂತ ಅಷ್ಟೇ ಅನಿಸುತ್ತೆ. ಆ ಥರ ಏನಾದರೂ ಇದ್ದಿದ್ರೆ ಎಷ್ಟೊಂದು ಜನ ಎಷ್ಟೊಂದು ಕ್ರೀಮ್ಗಳನ್ನ ಹಚ್ಕೊಂಡು ಡಾರ್ಕ್ ಆಗಿರೋರು ಏನೋದು ವೈಟ್ ಸ್ಕಿನ್ನ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ರು. ಸೊ ಆ ಥರ ಏನೂ ಆಗೋದಿಲ್ಲ. ಈ ಒಂದು ಸ್ಕಿನ್ ಕೇರ್ ಮಾಡೋದು ಆ, ಮೂಲ ಉದ್ದೇಶ ಏನಪ್ಪ ಅಂತಂದರೆ, ಮೇ ಬಿ ನಿಮ್ಮ ಸ್ಕಿನ್ನಲ್ಲಿ ಸ್ವಲ್ಪ ನಿಮ್ಮ ಸ್ಕಿನ್ ಬಿಸಿಲಲ್ಲೆಲ್ಲ ಓಡಾಡಿ ಡಲ್ ಆಗಿರ್ಬೋದೇನೋ, ಆ ಒಂದು ಡೆಡ್ ಸ್ಕಿನ್ ಇರ್ಬೋದೇನೋ. ಸೊ ಅದನ್ನು ರಿಮೂವ್ ಮಾಡಿ ಒಂದು glow ಕೊಡೋದಕ್ಕೆ, ಎನ್ಹಾನ್ಸ್ ಮಾಡೋದಕ್ಕೆ, ನಿಮ್ಗೆ ಇರೋ ಸ್ಕಿನ್ನನ್ನೇ ಎನ್ಹಾನ್ಸ್ ಮಾಡೋದಕ್ಕೆ ಈ ಒಂದು ಸ್ಕಿನ್ ಕೇರ್ ಅನ್ನೋದು ಹೆಲ್ಪ್ ಮಾಡುತ್ತೆ, ಓಕೆನಾ? ಅದನ್ನು ಬಿಟ್ಟು ನೀವು ಓಕೆ ನಾನು ಸ್ವಲ್ಪ ಡಾರ್ಕ್ ಆಗಿದ್ದೀನಿ, ಈ ಒಂದು ಕ್ರೀಮೆಲ್ಲ ಹಚ್ಚೋ ಮುಖಾಂತರ ಸ್ವಲ್ಪ ಫೇರ್ ಆಗಿಬಿಡ್ತೀನಿ ಅಂತ ಖಂಡಿತವಾಗ್ಲೂ ಅನ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ನೀವು ಇರೋ ಕಲರೇ ದೇವ್ರು ಕೊಟ್ಟಿರೋ ಕಲರೇನೇ ಇರುತ್ತೆ. ನೀವು ಈ ಒಂದು ಸ್ಕಿನ್ ಕೇರ್ ಮಾಡೋ ಮುಖಾಂತರ ಅಥವಾ ಯಾರಾದರೂ ನಿಮಗೆ ಏನದು ಹೇಳಿರ್ತಾರಲ್ಲ, ಇದನ್ನ ಹಚ್ಕೊಳ್ಳಿ ಬೆಳ್ಳಗಾಗ್ಬಿಡ್ತೀರಾ ಅಂತ, ಅದನ್ನೆಲ್ಲ ಟ್ರೈ ಮಾಡೋ ಮುಖಾಂತರ ನಿಮಗೆ ಏನದು ಎನ್ಹಾನ್ಸ್ ಆಗ್ಬೋದು, ನಿಮ್ಮದು glow ಬರ್ಬೋದೇ ಹೊರತು ನೀವು ಇರೋ ಕಲರ್ನ ಬಿಟ್ಟು ಬೇರೆ ಯಾವುದೋ ಕಲರ್ ಹಾಕ್ತೀನಿ ಅಂತ ಅಂದರೆ ಸಾಧ್ಯ ಆಗೋದಿಲ್ಲ. ಇದೊಂದನ್ನು ನಾನು ಕ್ಲಿಯರ್ ಮಾಡಬೇಕಿತ್ತು. ನಾನು ಅಷ್ಟೇ ತುಂಬ ನೋಡಿದ್ದೀನಿ ಯೂಟ್ಯೂಬಲ್ಲಿ ಈ ಥರ ಒಂದು ಏನು ಕಮೆಂಟ್, I mean ತಮ್ನೈಲೆಲ್ಲ hockey videos ಮಾಡಿರೋದನ್ನು, ಓಕೆನಾ? ಸೊ ಯಾ, ಇವಾಗ ನಾನು ಈ ನನ್ನ ಸ್ಕಿನ್ನಿಗೆ ನಾನು ಯಾವುದೇ ಒಂದು ಮೇಕಪ್ ಕೂಡ ಹಾಕಿಲ್ಲ ಆ್ಯಂಡ್ ಯಾವುದೇ ಒಂದು ಫಿಲ್ಟರ್ ಕೂಡ ಹಾಕಿಲ್ಲ. ನೀವೇ ನೋಡ್ಬೋದು ನೋಡಿ, ಓಕೆನಾ? ಸೊ ನಾನು ಜಸ್ಟ್ ಒಂದು ಲಿಪ್ಟಿಕ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟು ನಾನು ನನ್ನ ಮುಖಕ್ಕೆ ಏನು ಕೂಡ ಹಚ್ಕೊಂಡಿಲ್ಲ. ಜಸ್ಟ್ ಫೇಸ್ ವಾಶ್ ಮಾಡಿ ನಿಮಗೆ ತೋರಿಸೋಣ ಅಂತ ಹೇಳಿ ಹಂಗೆ ಡೈರೆಕ್ಟಾಗಿ ಬಂದು ಇಲ್ಲಿ ವಿಡಿಯೋನ ಮಾಡ್ತಿದ್ದೀನಿ, ಓಕೆನಾ? ಸೊ ನಾನು ನಿಮಗೆ ನಾನು ಏನೇನು ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಅನ್ನೋದನ್ನು ನಾನು ಇಲ್ಲಿ ಅಪ್ಲೈ ಮಾಡಿನೇ ನಾನು ನಿಮಗೆ ತೋರಿಸ್ತೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಲೇಟ್ ಮಾಡಿದ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ಅನ್ನೋ ವೀಡಿಯೋ, ಸೊ ಅದಕ್ಕೋಸ್ಕರ ನಾವು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಲೇಟ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡಿಬಿಡೋಣ. ನಾನು ನನ್ನ ಹಣೆಯಲ್ಲಿದ್ದಿದ್ದು ಬಿಂದಿನೂ ತೆಗೆದ್ಬಿಟ್ಟೆ, ಡಿಸ್ಟರ್ಬ್ ಮಾಡುತ್ತೆ ಅದು ಅಂತ, ಓಕೆನಾ? ಕೂದಲನ್ನ ಹಿಂದೆ ಹಾಕ್ಕೊಂಡಿದ್ದೀನಿ ನಾನು. ನೀವು ನನ್ನ ಹೇರ್ನ ಕೂಡ ನೋಡ್ಬೋದು, ನಂದೊಂಥರ ಈ ಕಡೆ ವೇವಿ ವೇವಿ ಆ ಥರನೂ ಇಲ್ಲ, ಫುಲ್ ಕರ್ಲಿನೂ ಇಲ್ಲ, ಮತ್ತು ಫುಲ್ ಸ್ಟ್ರೇಟು ಇಲ್ಲ, ಆ ಥರ ಇದೆ ನಂದು, ಓಕೆನಾ? ಸೊ ನಾನು ಫಸ್ಟು ನನ್ನ ಡೇನ ಸ್ಟಾರ್ಟ್ ಮಾಡೋದು ಹೆಂಗಪ್ಪ ಅಂತಂದರೆ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿದೆ ನೋಡಿ, ಇದನ್ನು ಐಸ್ ರೋಲರ್ ಏನಿದೆಯಲ್ಲ, ನಾನು ಇದನ್ನು ಚೆನ್ನಾಗಿ ಫೇಸಿಗೆ ನಾನು ಎಲ್ಲೂ ಬಿಡದೆ, ಯಾವ ಒಂದು ಜಾಗನೂ ಬಿಡದೆ, ಕ ಈವನ್ ಕತ್ತಿಗೆ ಕೂಡ ನಾನು ಏನಾದರೂ ಅಪ್ಲೈ ಮಾಡ್ಕೊಳ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಮೊದಲನೇ ಕೆಲಸ ಇದು ನಂದು. ಇದು ಒಂದು ರೊಟೀನ್ನ ಆಲ್ಮೋಸ್ಟ್ ನಾನು ಒನ್ ಮಂತ್ ಅಥವಾ ಒನ್ ಆ್ಯಂಡ್ ಹಾಫ್ ಮಂತಿಂದ ಫಾಲೋ ಮಾಡ್ತಿದ್ದೀನಿ ಅಷ್ಟೇ. ಐಸ್ ಒಂದು ಇವಾಗ ರೀಸೆಂಟಾಗಿ ಆ್ಯಡ್ ಮಾಡ್ಕೊಂಡಿರೋದು. ಅದು ಬಿಟ್ಟರೆ ನಾನು ಬೇರೆ ತೋರಿಸುವಂತಹದ್ದೆಲ್ಲ ತುಂಬ ದಿನದಿಂದನೇ ಯೂಸ್ ಮಾಡ್ತಿದ್ದೀನಿ, ಓಕೆನಾ? ಸೊ ಇದೊಂದನ್ನು ಮಾತ್ರ ನಾನು ನಮ್ಮ ಆಫೀಸಲ್ಲಿ ಗಿಫ್ಟಾಗಿ ಕೊಟ್ಟಿದ್ರು ಇದನ್ನು ವುಮೆನ್ಸ್ ಡೇಗೆ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಯಾಕೆ ಸುಮ್ಮನೆ ಇಟ್ಟಿರೋ ಪ್ಲೇಸಲ್ಲೇ ಇಡೋದು, ಯೂಸ್ ಮಾಡ್ಬೋದಲ್ವ, ಮೇ ಬಿ ಇದು ನಮ್ಮ ಸ್ಕಿನ್ನ ಬೆಟರ್ ಮಾಡ್ಬೋದು ಇನ್ನು ಅಂತ ಹೇಳಿ ನಾನು ಇದೊಂದನ್ನು ಅಪ್ಲೈ ಮಾಡ್ಕೊಳ್ತೀನಿ. ಈ ಥರ ಡೈಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ಇದನ್ನು ನಾನು ಅಪ್ಲೈ ಮಾಡ್ಕೊಳ್ತೀನಿ. ಅಪ್ಲೈ ಮಾಡಿ ನಾನು ಹಾಗೇನೆ ಬಿಟ್ಬಿಡ್ತೀನಿ. ನೀವು ನೋಡ್ಬೋದು ಎಷ್ಟೊಂದು ಸೆಲೆಬ್ರಿಟೀಸ್ ಏನದು ಐಸ್ ಬೌಲಿಗೆ ಅವ್ರ ಮುಖ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಏನದು ವೈಪ್ ಮಾಡ್ಕೊಳ್ಳೋ ಅಂತಹದ್ದು.
ಸೊ ಅಷ್ಟೊಂದು ಜನ ಎಲ್ಲ ಮಾಡ್ತಾರೆ ಅಂದರೆ ಬೆನಿಫಿಟ್ ಇಲ್ಲದೆ ಮಾಡುತ್ತಾ? ಈ ಒಂದು ರಿಂಕಲ್ಸ್ ಎಲ್ಲ ಏನಿರುತ್ತಲ್ಲ ಅದನ್ನು ಕಮ್ಮಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಒಂದು ಫೇಸಲ್ಲಿ ಗ್ಲೋನ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಿಜ ಹೇಳಬೇಕಂದ್ರೆ ನಾನು ನನ್ನ ಫೇಸಿಗೆ ನಾನು ಇವಾಗ ಏನಂದರೆ ಏನೂ ಹಚ್ಚಿಲ್ಲ, ಸುಮ್ಮನೆ ನಾನು ಇಲ್ಲಿ ಕುತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ, ಓಕೆನಾ? ಸೊ ಇದು ನಂದು ಫಸ್ಟ್ ಅಂಡ್ ಪ್ರೈಮರಿ ಥಿಂಗ್, ನಾನು ಬೆಳಿಗ್ಗೆ ಎದ್ದಿದ ತಕ್ಷಣ ಮಾಡುವಂತಹದ್ದು. ಸೊ ಸೆಕೆಂಡ್ ಏನಪ್ಪ ಮಾಡ್ತೀನಿ ನಾನು ಅಂತಂದರೆ, ಇಲ್ಲಿ ಈ ಒಂದು ಕ್ರೀಮ್ನ ನಾನು ಅಪ್ಲೈ ಮಾಡ್ತೀನಿ. ಕಾಣಿಸ್ತಿದ್ಯಾ? ಓಕೆ, ಪಾಂಡ್ಸ್ದು ಯಾವ್ದು ಹೈಡ್ರೇಟೆಡ್ ಗ್ಲೋ ಅಂತ, hyaluronic acid and vitamin E. ಇದು ಇದನ್ನು ಆ್ಯಕ್ಚುಲಿ ನಾನು ನೈಟ್ ಟೈಮ್ ಜಾಸ್ತಿ ಅಪ್ಲೈ ಮಾಡೋದು. ಫೇಸ್ ವಾಶ್ ಮಾಡಾದಮೇಲೆ ಮಲ್ಕೊಳ್ಳೋಕ್ಕಿಂತ ಮುಂಚೆ ಇದನ್ನು ಅಪ್ಲೈ ಮಾಡಿಕೊಂಡು ನಾನು ಮಲ್ಕೊಳ್ತೀನಿ. ಇದನ್ನು ಬೆಳಗ್ಗೆ ಹೊತ್ತು ಒಂದೊಂದು ಸಲ ಮೂಡಿದ್ದಂಗೆ ಒಂದೊಂದು ಸಲ ಯೂಸ್ ಮಾಡ್ತೀನಿ, ಒಂದೊಂದು ಸಲ ನಾನು ಇದನ್ನು ಯೂಸ್ ಮಾಡೋದಿಲ್ಲ. ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಓಕೆ, ಇವಾಗ ಕ್ಲಿಯರಾಗಿ ಕಾಣಿಸ್ತಿದೆ, ಓಕೆನಾ? ಸೊ ನಾನು ನನ್ನ ಒಂದು ಕ್ಲಿಯರ್ ಹೇಗಿತ್ತು, ಸಾರಿ, ನನ್ನ ಒಂದು ಸ್ಕಿನ್ ಹೇಗಿತ್ತು ಮೊದಲು ಅಂತಲೂ ನಾನು ಪಕ್ಕದಲ್ಲಿ ಫೋಟೋಸ್ ಹಾಕಿರ್ತೀನಿ, ನೀವು ನೋಡ್ಬೋದು. ಆವಾಗ ಏನಾಗ್ತಿತ್ತು ಗೊತ್ತಾ, ನಾನು ಕೆಲಸ ಮಾಡ್ತಿದ್ದೆ, ಕೆಲಸ ಮಾಡಿಕೊಂಡೇ ಕಾಲೇಜ್ ಕೂಡ ಹೋಗ್ತಿದ್ದೆ. ಅದಕ್ಕೋಸ್ಕರ ನನಗೆ ಟೈಮೇ ಸಿಗ್ತಿರ್ಲಿಲ್ಲ ನನ್ನ ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕೋಸ್ಕರ. ಅದಕ್ಕೋಸ್ಕರ ನಾನು ಹಾರ್ಡ್ಲಿ ಬೆಳಿಗ್ಗೆ, ನಂದು ಬೆಳಿಗ್ಗೆ ಕಾಲೇಜು ಸ್ಟಾರ್ಟ್ ಆಗ್ತಿದ್ದಿದ್ದೇನೆ ಆರೂವರೆಗೆ ಸ್ಟಾರ್ಟ್ ಆಗ್ತಿತ್ತು. ಸೊ ನಾನು ಬೆಳಿಗ್ಗೆ ಎದ್ದು ನಾನು ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗಬೇಕಿತ್ತು ಕಾಲೇಜ್ಗೆ ಹೋಗ್ಬೇಕಂತಾನೆ. ಬ್ಯಾಂಗ್ಳೂರಲ್ಲೇ ಓದಿದ್ದು ನಾನು, ಕ್ರೈಸ್ಟ್ ಯೂನಿವರ್ಸಿಟಿಯಲ್ಲಿ ಓದಿದ್ದು, ಓಕೆನಾ? ಸೊ ನಮ್ಮನೆಯಿಂದ ಅಲ್ಲಿಗೆ ಮೂರು ಕಿಲೋಮೀಟರ್ ಇತ್ತು, ಡೈರೆಕ್ಟ್ ಬಸ್ಸಸ್ ಇರಲಿಲ್ಲ. ಅದರಿಂದ ಓಕೆ ಬೆಳಿಗ್ಗೆ ಟೈಮ್ ವಾಕ್ ಆಗುತ್ತೆ ಅಂತ ನಾನು ಹಾಗೆ ನಡ್ಕೊಂಡೇ ಹೋಗ್ತಿದ್ದೆ. ನಡ್ಕೊಂಡು ಹೋಗ್ತಾ ಹೋಗ್ತಾ ನಂಗೆ ಅದು ಕೂಡ ಅಭ್ಯಾಸ ಆಗಿಬಿಟ್ಟಿತ್ತು ನನಗೆ. ಆಲ್ಮೋಸ್ಟು ನಡ್ಕೊಂಡು ಹೋಗಿ ಕಾಲೇಜಿಗೆ ಆಲ್ಮೋಸ್ಟ್ ಆನ್ ಟೈಮ್ ನಾನು ರೀಚ್ ಆಗಿ ನನಗೆ ಅದೊಂಥರ ಅಭ್ಯಾಸ ಆಗಿಬಿಟ್ಟಿತ್ತು. ನಾನು ಆವಾಗ ಎದ್ದು ನನಗೆ ಟಿಫಿನ್ ಮಾಡಿಕೊಂಡು ಅಥವಾ ಏನದು ರೆಡಿಯಾಗಿ ಹೋಗೋದಕ್ಕೇ ಟೈಮ್ ಸಿಗ್ತಿರ್ಲಿಲ್ಲ. ಅದರಲ್ಲಿ ನನ್ನ ಸ್ಕಿನ್ ಕೇರ್ ಎಲ್ಲ ಎಲ್ಲಿಂದ ಮಾಡಬೇಕಲ್ವ? ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಏನು ಕಾಲೇಜ್ಗೆ ಹೋಗಬೇಕಿದ್ರೆ ನಿಜ ಹೇಳ್ತೀನಿ, ನಾನು ಯಾವುದೇ ಒಂದು ಸ್ಕಿನ್ ಕೇರ್ನ ಮಾಡ್ತಿರ್ಲಿಲ್ಲ, ಓಕೆನಾ? ಸೊ ಆವಾಗ ನಂದು ಸ್ಕಿನ್ ನಿಜವಾಗ್ಲೂ ತುಂಬ ಡಲ್ಲಾಗಿತ್ತು ಅಂತಲೇ ಹೇಳ್ಬೋದು. ನಾನು ಫೋಟೋಸ್ ಅಟ್ಯಾಚ್ ಮಾಡಿರ್ತೀನಿ ಸೈಡಲ್ಲಿ ನೋಡಿ. ತುಂಬ ಅಂದರೆ ತುಂಬ ಡಲ್ ಇತ್ತು ಅಂತಲೇ ಹೇಳ್ಬೋದು ನನ್ನ ಸ್ಕಿನ್ನು. ನಾನು ಏನೂ ಅಪ್ಲೈ ಮಾಡ್ತಿರ್ಲಿಲ್ಲ, ಇವನ್ ಒಂದು ಕ್ರೀಮ್ನ ಕೂಡ ಅಪ್ಲೈ ಮಾಡ್ತಿರ್ಲಿಲ್ಲ. ಜಸ್ಟ್ ಒಂದು ಬಟ್ಟೆ ಇಟ್ಕೊಂಡು ನಾನು ಕಾಲೇಜ್ಗೆ ಹೊರಟ್ಬಿಡ್ತಿದ್ದೆ. ಅದಾದಮೇಲೆ ಮತ್ತೆ ಬಿಸಿಲಲ್ಲಿ ನಡ್ಕೊಂಡು ಆಲ್ಮೋಸ್ಟ್ ಒಂದೂವರೆ ಕಿಲೋಮೀಟರ್ ಏನೋ ನಂದು ಅಲ್ಲಿಂದ ಕೆಲಸ ಇದ್ದು, ಅಂದರೆ ನಾನು ಕೆಲಸ ಮಾಡ್ತಿದ್ದಿದ್ದ ಜಾಗ, ಮತ್ತು ಅಲ್ಲಿಂದ ಒಂದೂವರೆ ಕಿಲೋಮೀಟರು ನಾನು ಮತ್ತೆ ನಡ್ಕೊಂಡು ಬಿಸಿಲಲ್ಲಿ ಆಫೀಸಿಗೆ ಹೋಗ್ತಿದ್ದೆ. ಅದಕ್ಕೋಸ್ಕರ ನನ್ನ ಸ್ಕಿನ್ ನಾನು ಏನನ್ನೂ ಕೇರೇ ಮಾಡ್ತಿರ್ಲಿಲ್ಲ. ಬಟ್ ಲೇಟರ್ ಆನ್ ಕಾಲೇಜೆಲ್ಲ ಮುಗಿದ್ಮೇಲೆ ನಂಗೆ ಅನ್ನಿಸ್ತು ಸ್ಕಿನ್ ಕೇರ್ ಮಾಡೋದು ರಿಯಲಿ ಇಂಪಾರ್ಟೆಂಟ್ ಅಂತ. ಸೊ ನೀವು ಆವಾಗಿನ ನನ್ನ ಸ್ಕಿನ್ನ ಕಂಪೇರ್ ಮಾಡಿದ್ರೆ ಇವಾಗ ಬೆಟರ್ ಆಗಿದೆ ಅಂತ ಹೇಳ್ಬೋದು. ನಾನು ಹೇಳಿದ್ನಲ್ಲ, ನಾನು ಇರೋ ಕಲರ್ ಎಲ್ಲೂ ಹೋಗಿಲ್ಲ, ಜಸ್ಟ್ ಇರೋ ಕಲರ್ನೇ ಎನ್ಹಾನ್ಸ್ ಮಾಡುತ್ತೆ, ಓಕೆನಾ? ಒಂದು ಗ್ಲೋ ಅನ್ನೋದನ್ನ ಕೊಡುತ್ತೆ ಸ್ಕಿನ್ ಕೇರ್ ಮಾಡೋದ್ರಿಂದ. ಸಿ, ನಾನು ಹೇಳೋ ಸ್ಕಿನ್ ಕೇರ್ನೇ ಮಾಡಿ ಅಂತ ನಾನು ಹೇಳೋದಿಲ್ಲ, ನೀವು ಯಾವುದೇ ಒಂದು ಸ್ಕಿನ್ ಕೇರ್ನ ಮಾಡಿ, ನೀವು ಅದನ್ನು ಕನ್ಸಿಸ್ಟೆನ್ಸಿಯಿಂದ ಮಾಡ್ಕೊಂಡು ಹೋಗಬೇಕು. ಇವತ್ತು ಮಾಡ್ತೀರಾ, ಅಯ್ಯೋ ಒಂದೆರಡು ದಿನ ಮಾಡ್ತೀರಾ, ಅಯ್ಯೋ ಯಾರು ಮಾಡ್ತಾರೆ ಬಿಡು ಅಂತ ಬಿಟ್ಬಿಡ್ತೀರಾ. ಸೊ ಅದು ನಿಮಗೆ ರಿಸಲ್ಟ್ ಕೊಡೋದಿಲ್ಲ. ಏನೇ ಒಂದು ಮಾಡಿ ನೀವು ಕನ್ಸಿಸ್ಟೆನ್ಸಿಯಿಂದ ಮಾಡಬೇಕು, ಅವಾಗಲೇ ನಿಮಗೆ ಅದೊಂದು ರಿಸಲ್ಟ್ನ ಕೊಡುವಂತಹದ್ದು. ಓಕೆನಾ? ಸೊ ಇವಾಗ ನೋಡಿ, ನಾನು ಫಸ್ಟ್ ಮಾಡೋದನ್ನೇ ಇದು ಒಂದನ್ನು ಅಪ್ಲೈ ಮಾಡ್ಕೊಳ್ತೀನಿ. ಓಕೆನಾ? ಆ್ಯಕ್ಚುಲಿ ನೈಟ್ ಟೈಮ್ ಅಂತ ಅಂದರೆ, ಓ ಶಿಟ್, ಮರ್ತುಬಿಟ್ಟೆ ನಾನು. ಫಸ್ಟ್ ನಾನು ರೋಸ್ ವಾಟರ್ನ ಸ್ಪ್ರೇ ಮಾಡ್ಕೊಳ್ತೀನಿ. ಓಕೆನಾ? ನಾನು ಆಲ್ರೆಡಿ ನೋಡಿ ಖಾಲಿ ಆಗಿಬಿಟ್ಟಿದ್ದೆ ನಂದು. ರೋಸ್ ವಾಟರ್ನ ಫಸ್ಟು ಸ್ಪ್ರೇ ಮಾಡ್ಕೊಳ್ತೀನಿ. ನಾನು ಯೂಶ್ವಲಿ ಬೆಳಿಗ್ಗೆ ಹೊತ್ತು ಅವಾಗವಾಗ ಹಚ್ಕೊಳ್ತೀನಿ ಈ ಒಂದು ಕ್ರೀಮ್ನ. ನೋಡಿ, ಈ ಒಂದು ಕ್ರೀಮ್ನ. ಸೊ ಅದಕ್ಕೋಸ್ಕರ ನನಗೆ ಮರ್ತುಬಿಟ್ಟು ಡೈರೆಕ್ಟಾಗಿ ಅದನ್ನೇ ಅಪ್ಲೈ ಮಾಡ್ಕೊಂಡ್ಬಿಟ್ಟೆ. ನಾನು ಫಸ್ಟು ನನ್ನ ಸ್ಕಿನ್ಗೆ ನಾನು ಹಾಕ್ಕೊಳ್ಳೋದನ್ನೇ ರೋಸ್ ವಾಟರ್. ನೋಡಿ, ಇದನ್ನು ಸ್ಪ್ರೇ ಮಾಡ್ಕೊಳ್ತೀನಿ. ಸ್ಪ್ರೇ ಮಾಡಿಕೊಂಡು ಸ್ವಲ್ಪ ಇದ್ರ ಮೇಲೆ ಹಾಕೊಂಡು ತೋರಿಸ್ಲಾ? ಬೇಡ ಅನಿಸುತ್ತೆ ನನಗೆ. ಒಟ್ಟು ನಾನು ಫಸ್ಟು ಫೇಸ್ ವಾಶ್ ಮಾಡಿದ ತಕ್ಷಣ ಹಾಕ್ಕೊಳ್ಳೋದನ್ನೇ ರೋಸ್ ವಾಟರ್. ರೋಸ್ ವಾಟರ್ನ ಹಿಂಗೆ ಸ್ಪ್ರೇ ಮಾಡ್ಕೊಳ್ತೀನಿ. ಹಿಂಗೆ ಸ್ಪ್ರೇ ಮಾಡಿಕೊಂಡು ಅದು ಸ್ವಲ್ಪ ಟೈಮ್ ಕೊಡ್ತೀನಿ ನಾನು, ಏನದು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಸ್ಕಿನ್ನು. ಟೈಮ್ ಕೊಟ್ಬಿಟ್ಟು ಆಮೇಲೆ ಕೆಲವೊಂದು ಸಲ ಈ ಒಂದು ಕ್ರೀಮ್ನ ಹಚ್ಕೊಳ್ತೀನಿ ಬೆಳಿಗ್ಗೆ ಟೈಮು. ಓಕೆನಾ? ಇಲ್ಲ ಅಂತಂದರೆ ಆಲ್ಮೋಸ್ಟ್ ನಾನು ಇದನ್ನು ನೈಟ್ ಟೈಮೇ ಹಚ್ಕೊಳ್ಳೋದು, ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಅದಾದಮೇಲೆ ನಾನು ಹಚ್ಕೊಳ್ಳೋದೇನೆ ಇದು ಒಂದು ಕ್ರೀಮ್. ಈ ಕ್ರೀಮ್ನಂತೂ ನೀವು ತುಂಬ ನೋಡಿರ್ತೀರ, ಎಮೋಲಿಯನ್ ಕ್ರೀಮ್ನ. ಇವಾಗ ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ಆಗ್ತಿದೆ. ಬಟ್ ನಾನು ಇದನ್ನು ಟ್ರೆಂಡ್ ಆಗೋಕ್ಕಿಂತ ಮುಂಚೆಯಿಂದನೂ ಯೂಸ್ ಮಾಡ್ತಿದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗಂತೂ ಅಂತಲೂ ಹೇಳ್ಬೋದು. ನಂಗೆ ಬೇರೆಯವ್ರಿಗೆ ಗೊತ್ತಿಲ್ಲ, ನನಗಂತೂ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಾನು ಎಷ್ಟೊಂದು ಜನ ಈ ಒಂದು ಕ್ರೀಮ್ನ ಸಜೆಸ್ಟ್ ಮಾಡೋದನ್ನು ನೋಡಿದ್ದೀನಿ ಯೂಟ್ಯೂಬಲ್ಲಿ. ಆ್ಯಂಡ್ ಮೊರೆವರ್ ಎಷ್ಟೊಂದು ಜನ ಯೂಸ್ ಮಾಡಿ ಅವ್ರಿಗೆ ಸ್ಕಿನ್ನೆಲ್ಲ ಏನದು ಪಿಂಪಲ್ಸ್ ಆಗಿ ವರ್ಸ್ಟ್ ಆಗಿರೋದನ್ನು ಕೂಡ ನೋಡಿದ್ದೀನಿ. ಓಕೆನಾ? ಸೊ ನೀವು ಯಾವುದೇ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಪ್ಯಾಚ್ ಟೆಸ್ಟ್ನ ಮಾಡ್ಕೊಳ್ಳಿ. ಇಲ್ಲಿ ಅಥವಾ ಎಲ್ಲಾದರೂ ಒಂದು ಕಡೆ ಸ್ಕಿನ್ನಲ್ಲಿ ಸ್ವಲ್ಪ ಹಚ್ಚಿ ಒಂದು ಪ್ಯಾಚ್ ಟೆಸ್ಟ್ ಅಂತ ಮಾಡ್ಕೊಳ್ಳಿ. ಆವಾಗ ಗೊತ್ತಾಗುತ್ತೆ ಇದು ನಿಮ್ಮ ಸ್ಕಿನ್ಗೆ ಸೂಟ್ ಆಗುತ್ತಾ ಇಲ್ವಾ ಅಂತ. ನೆಕ್ಸ್ಟ್ ಏನಪ್ಪ ಅಂದರೆ, ಇದನ್ನು ನಾನು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸಿಂದನೇ ಯೂಸ್ ಮಾಡ್ತಿದ್ದೀನಿ ಅಂತ ಹೇಳ್ಬೋದು. ಇದಕ್ಕೆ ಇದು ನೀವು ಕ್ರೀಮ್ ಹಚ್ಕೊಂಡ್ರೆ ಇದು ಲೈಟ್ ವೆಯ್ಟ್ ಇದೆ ಆ್ಯಂಡ್ ಇದಕ್ಕೆ ಸ್ಮೆಲ್ ಇಲ್ಲ. ಆಮೇಲೆ ಇದು ಹೇಗೆ ಅಂತಂದ್ರೆ ಒಂಥರ ವಾಟರಿ ವಾಟರಿ ಟೈಪ್ ಇದೆ. ಓಕೆನಾ? ನಾನು ನಿಮಗೆ ತೋರಿಸ್ತೀನಿ ಇದನ್ನು ಯಾವ ಥರ ಇದೆ ಅನ್ನೋದನ್ನು. ಬಟ್ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬಟ್ ಆಯಿಲಿ ಸ್ಕಿನ್ ಇರೋರು ದಯವಿಟ್ಟು ಇದನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ. ಇದು ಬೆಸ್ಟ್ ಫಾರ್ ಕಾಂಬಿನೇಷನ್ ಸ್ಕಿನ್, ಇಲ್ಲ ಅಂತಂದರೆ ಡ್ರೈ ಸ್ಕಿನ್ನಿಗೆ. ಓಕೆನಾ? ನಂದು ಬಂದು ಕಾಂಬಿನೇಷನ್ ಸ್ಕಿನ್. ನನಗೆ ಇಲ್ಲೆಲ್ಲ ಡ್ರೈ ಇರುತ್ತೆ, ಈ ಟೀ ಜೋನ್ ಏನಿದೆಯಲ್ಲ ಅದಷ್ಟೇ ಸ್ವಲ್ಪ ಆಯ್ಲಿ ಆಯ್ಲಿ ಆಗಿರುತ್ತೆ. ನನಗೆ ಈ ಒಂದು ಪ್ರಾಡಕ್ಟ್ ತುಂಬಾ ಏನದು ಉಪಯುಕ್ತವಾಯಿತು ಅಂತಲೇ ಹೇಳ್ಬೋದು. ತುಂಬ it's works like a wonder ಅಂತಾರಲ್ಲ, ಆ ಥರ ನನಗೆ ಈ ಒಂದು ಪ್ರಾಡಕ್ಟ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಆಲ್ಮೋಸ್ಟ್ ಖಾಲಿನೇ ಆಗಿಬಿಟ್ಟಿದೆ. ಇದ್ರ ಬೆಲೆ ಬಂದು ಮುನ್ನೂರ ಇಪ್ಪತ್ತು ರೂಪಾಯಿ, ಸಾರಿ ಮುನ್ನೂರೈವತ್ತು ರೂಪಾಯಿ. ಇದನ್ನು ಒಂದು ಸಲ ತೊಗೊಂಡ್ರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಆದರೂ ನೀವು ಇದನ್ನು ಯೂಸ್ ಮಾಡಬಹುದು. ಓಕೆನಾ? ತೋರಿಸ್ತೀನಿ ಯಾವ ಥರ ಇದೆ ಇದು ಟೈಪ್ ಅಂತ. ನೋಡಿ, ಖಾಲಿನೇ ಆಗಿಬಿಟ್ಟಿದೆ ಆಲ್ಮೋಸ್ಟು.
ಹ್ಞೂ ನೋಡಿ, ವಾಟರಿ ವಾಟರಿ ಇದೆ, ಫ್ರೇಗ್ರೆನ್ಸ್ ಇಲ್ಲ ಆ್ಯಂಡ್ ತಿಕ್ಕಾಗಿಲ್ಲ, ಲೈಟ್ ವೆಯ್ಟ್ ಅನಿಸುತ್ತೆ ನೀವು ಸ್ಕಿನ್ ಮೇಲೆ ಹಾಕ್ಕೊಂಡ್ರೆ. ನನಗೆ ಯೂಶ್ವಲಿ ಈ ಥರ ನನ್ನ ಫೇಸಿಗೆ ಏನು ಅಪ್ಲೈ ಮಾಡ್ಕೊಳ್ತೀನಲ್ಲ ಕ್ರೀಮು, ಅದು ನನಗೆ ಫ್ರೇಗ್ರೆನ್ಸ್ ಇದ್ದರೆ ಇಷ್ಟನೇ ಆಗೋದಿಲ್ಲ, ಒಂಥರ ತಲೆನೋವು ಬಂದುಬಿಡುತ್ತೆ. ಬಾಡಿ ಲೋಷನ್ ಎಲ್ಲ ಫೈನ್ ನನಗೆ, ಬಟ್ ಫೇಸಿಗೆ ಏನಾದರೂ ನಾನೊಂದು ಕ್ರೀಮ್ ಹಾಕ್ಕೊಳ್ತಿದ್ದೀನಿ, ಅದೇನಾದರೂ ಫ್ರೇಗ್ರೆನ್ಸ್ ಇತ್ತಂತಾರೆ ಒಂಥರ ತಲೆನೋವು ಬಂದುಬಿಡುತ್ತೆ, ನನಗೆ ಇಷ್ಟನೇ ಆಗೋದಿಲ್ಲ. ಸೊ ಇದು ನನಗೆ ಆ ಥರ ಒಂದು ಕ್ರೀಮ್ನ ಹುಡುಕ್ಬೇಕಿದ್ರೆ ಫ್ರೇಗ್ರೆನ್ಸ್ ಇಲ್ಲದೆ ಇರೋದು, ಚೆನ್ನಾಗಿ ವರ್ಕ್ ಆಗೋದು, ಈ ಥರ ಒಂದು ಪ್ರಾಡಕ್ಟ್ನ ಹುಡುಕ್ಬೇಕಿದ್ರೆ ನನಗೆ ಇದನ್ನು ನನ್ನ ಫ್ರೆಂಡ್ ರೆಫರ್ ಮಾಡಿದ್ದೆ ಆ್ಯಕ್ಚುಲಿ. ಸೊ ಅವಾಗಿಂದ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಇದನ್ನು ಬಿಟ್ಟು ಬೇರೆ ಯಾವ ಕ್ರೀಮ್ನ ಯೂಸ್ ಮಾಡೋದಕ್ಕೂ ಇಷ್ಟನೇ ಆಗಲ್ಲ. ಇವಾಗ ಒಂಥರ ಅಂಟ್ಕೊಂಡ್ಬಿಟ್ಟಿದ್ದೀನಿ ಅದಕ್ಕೆ ನಾನು. ನೀವು ಎಷ್ಟು ಈ ಸ್ಕಿನ್ಗೆ ಅಪ್ಲೈ ಮಾಡ್ತಿರಲ್ಲ ಅದು ಅದೇ ರೀತಿ ನೀವು ಈ ಥರ ಕತ್ತಿಗೆ ಅಪ್ಲೈ ಮಾಡೋದನ್ನು ವೆರಿ ಇಂಪಾರ್ಟೆಂಟ್, ಓಕೆನಾ? ಇಲ್ಲಾಂದರೆ ನಿಮಗೆ ಡಿಸ್ಕಲರೇಷನ್ ಅನಿಸ್ಬಿಡುತ್ತೆ ಇಲ್ಲಿಗೂ ಇಲ್ಲಿಗೂ. ಸೊ ನೀವು ಯಾವುದೇ ಏನೇ ನಿಮ್ಮ ಸ್ಕಿನ್ ಕೇರ್ ಮಾಡ್ತಿದ್ದೀರಾ ಅಂತಂದರೆ ಇಲ್ಲಿಗೂ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಈವನ್ ಮೇಕಪ್ ಕೂಡ ಅಷ್ಟೇ, ನೀವು ಇಲ್ಲಿ ಹಚ್ಕೊಳ್ತಿದ್ದೀರಾ ಅಂತಂದರೆ ಇಲ್ಲಿಗೂ ಹಚ್ಕೊಳ್ಳೋದಕ್ಕೆ ಅಥವಾ ಇಲ್ಲಿಗೂ ಹಚ್ಕೊಳ್ಳೋದಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ಇದು ಒಂದು ಕ್ರೀಮು ನಾನು ಹಚ್ಕೊಳ್ಳೋವಂಥದ್ದು. ಇದಾದಮೇಲೆ ನೀವು ಕೇಳ್ಬೋದು ಏನಾದರೂ ಪೌಡರ್ ಹಚ್ಕೊಳ್ತೀರಾ ಅಂತ. ಖಂಡಿತವಾಗ್ಲೂ ನಾನು ಯಾವುದೇ ಒಂದು ಪೌಡರ್ನ ಹಚ್ಕೊಳ್ಳೋದಿಲ್ಲ ಇದಾದಮೇಲೆ. ಇದಾದಮೇಲೆ ನಾನು ಡೈರೆಕ್ಟಾಗಿ ಈ ಥರ ಒಂದು ಬ ಬೊಟ್ಟನ್ನು ಇಟ್ಕೊಂಡು ನಂದು ನಾರ್ಮಲ್ ಮೇಕಪ್ ಏನಿದೆಯಲ್ಲ ಅದನ್ನು ಫಾಲೋ ಮಾಡ್ತೀನಿ ಅಷ್ಟೇ. ನಿಮಗೇನಾದರೂ ನಂದು ನಾರ್ಮಲ್ ಮೇಕಪ್, ಡೈಲಿ ಮೇಕಪ್ ಏನು ಮಾಡ್ಕೊಳ್ತೀನಿ ಅನ್ನೋದು ವಿಡಿಯೋ ಬೇಕಿತ್ತಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಇದು ನನ್ನ ಸ್ಕಿನ್ ಕೇರ್ದು. ನಾನು ಇಷ್ಟೇ ಅಪ್ಲೈ ಮಾಡೋದು, ಇಷ್ಟೇ ಐಟಮ್ನ ಅಪ್ಲೈ ಮಾಡೋದು, ಇದನ್ನೇ ಮೇಂಟೈನ್ ಮಾಡ್ಕೊಂಬಂದಿದ್ದೀನಿ ತುಂಬ ಲಾಂಗ್ ಟರ್ಮಿಂದ. ಸೊ ನನಗೆ ಒಳ್ಳೆ glow ಕೊಡ್ತಿದೆ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ನೀವು ನಾನು ಇದನ್ನೇ ಅಂತ ಅಲ್ಲ, ನಾನು ಅವಾಗಲೇ ಹೇಳ್ದಾಗೆ ನೀವು ಏನನ್ನು ಬೇಕಾದರೂ ಟ್ರೈ ಮಾಡಿ, ಬಟ್ ಕನ್ಸಿಸ್ಟೆನ್ಸಿಯಿಂದ ಟ್ರೈ ಮಾಡಿ, ನಿಜವಾಗ್ಲೂ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಅದಾದಮೇಲೆ ನಾನು ಬಂದು ಲಿಪ್ಗೆ ಇದು ಹಿಮಾಲಯ ಒಂದು ಯೂಸ್ ಮಾಡ್ತೀನಿ, ಲಿಪ್ ಬಾಂಬು ಕಾಣಿಸ್ತಿದ್ಯಾ? ಹಿಮಾಲಯ ಒಂದು ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ಬೇಬಿ ಲಿಪ್ ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ಇದು ನಾನು ಯೂಸ್ ಮಾಡಿ ಮಾಡಿ ಹೋಗೇ ಬಿಟ್ಟಿದ್ದೆ, ಅದು ನೇಮ್ ಅದ್ರ ಮೇಲಿದ್ದಿದ್ದು. ಬೇಬಿ ಲಿಪ್ ಯೂಸ್ ಮಾಡ್ತೀನಿ, ಇಲ್ಲ ಅಂತಂದರೆ ಇದು ಲಿಪ್ ಬಾಮ್ ಯೂಸ್ ಮಾಡ್ತೀನಿ. ನಾನು ಇನ್ನೂ ಒಂದು ಯೂಸ್ ಮಾಡ್ತಿದ್ದೆ, ಓಕೆನಾ? ಅದು ಮರ್ತು ಬಿಟ್ಟಿದ್ದೀನಿ. ವೆಲ್ವೆಟ್ ಫ್ಲೇವರು, ವೆಲ್ ನೋನ್ ಬ್ರ್ಯಾಂಡೇ ಅದು, ಪ್ಲಮ್ ಅನಿಸುತ್ತೆ, ಓಕೆನಾ? ಅದರಿಂದ ಯೂಸ್ ಮಾಡ್ತಿದ್ದೆ ನಾನು. ಬಟ್ ಅದು ತುಂಬ ಫ್ರೇಗ್ರೆನ್ಸ್, ನೀವು ತುಟಿಗೆ ಹಚ್ಕೊಂಡ್ರೆ ಇನ್ ಕೇಸ್ ಏನಾದರೂ ಮಿಸ್ ಆಗಿ ಈ ಥರ ಮಾಡಿದಾಗ ವೆಲ್ವೆಟ್ ಫ್ಲೇವರೇ ಬರ್ತಿತ್ತು ನಿಮಗೆ. ಒಂದು ರಿಯಲ್ ಕೇಕೆ ತಿಂತಿದ್ದೀರೇನೋ, ವೆಲ್ವೆಟ್ ಫ್ಲೇವರೇ ತಿಂತಿದ್ದೀರೇನೋ ಅನ್ನೋ ಥರ ಇರ್ತಿತ್ತು. ಅದೊಂಥರ ತುಂಬ ಫ್ರೇಗ್ರೆನ್ಸ್ ಜಾಸ್ತಿ ಇತ್ತು, ನಂಗೆ ಒಂಥರ ತಲೆನೋವು ಬರೋದಕ್ಕೆ ಸ್ಟಾರ್ಟ್ ಆಯಿತು, ಅದನ್ನು ಸ್ಟಾಪ್ ಮಾಡಿಬಿಟ್ಟೆ. ಬಟ್ ಯಾರಾದರೂ ಈ ಥರ ನೀವು ಇಷ್ಟಪಡೋರಾದರೆ ಅದನ್ನು ಟ್ರೈ ಮಾಡ್ಬೋದು. ಈ ಲಾಸ್ಟ್ ಸಿಕ್ಕಿದ್ರೆ ತೋರಿಸ್ತೀನಿ ಇದೇ ವಿಡಿಯೋದಲ್ಲಿ, ಇಲ್ಲ ಅಂತಂದರೆ ಇಲ್ಲ. ಸೊ ಲಿಪ್ಗೆ ನಾನು ಕೇರ್ ಮಾ ಲಿಪ್ ಕೇರ್ ಮಾಡೋದಕ್ಕೆ ಇದೆರಡನ್ನ ಯೂಸ್ ಮಾಡ್ತೀನಿ ಅಷ್ಟೇ. ಸೊ ಇದು ಮತ್ತು ಆ್ಯಕ್ಚುಲಿ ನಾನು ನಿಮಗೆ ನನ್ನ ಫೇಸ್ ವಾಶ್ ಏನು ಯೂಸ್ ಮಾಡ್ತೀನಿ ಅನ್ನೋದನ್ನು ತೋರಿಸೋದನ್ನ ಮರ್ತುಬಿಟ್ಟೆ. ಓಕೆ, ಇಲ್ಲಿದೆ. ಇದಾಗಿತ್ತು ನನ್ನ ಸ್ಕಿನ್ ಕೇರ್ದು, ಓಕೆನಾ? ನೆಕ್ಸ್ಟು ನಾನು ಫೇಸ್ ವಾಶ್ ಮಾಡೋದಕ್ಕೆ ಏನಪ್ಪ ಯೂಸ್ ಮಾಡ್ತೀನಿ ಅಂದರೆ, ನಾನು ಬಯೋಟಿಕ್ ಅವ್ರದ್ದು ನೀಮ್ ಫೇಸ್ ವಾಶ್ನ ಯೂಸ್ ಮಾಡ್ತೀನಿ. ಇಲ್ಲಿ ಕಾಣಿಸ್ತಿದೆಯಲ್ಲ, ಫ್ರೆಶ್ ನೀಮ್ ಬಯೋಟಿಕ್. ಇದು ನಾನು ಸೆಲ್ಫಿ ವಿಡಿಯೋದಲ್ಲಿ ಮಾಡ್ತಿರೋದು, ಅದರಿಂದ ಉಲ್ಟಾ ಕಾಣಿಸ್ತಿದ್ದೆ. ಇದನ್ನು ನಾನು ಯೂಸ್ ಮಾಡೋದು. ಆಲ್ಮೋಸ್ಟ್ ಖಾಲಿನೂ ಆಗಿದೆ ನೋಡಿ. ನಾನು ಯಾವುದನ್ನು ಯೂಸ್ ಮಾಡ್ತಿದ್ದೀನಿ ಜೆನ್ಯೂನ್ ಆಗಿ ನಾನು ಅದನ್ನಷ್ಟೇ ನಿಮಗೆ ಹೇಳ್ತಿರೋದು. ನಾನು ಯಾವುದನ್ನು ಯೂಸ್ ಮಾಡಿಲ್ಲದೆ ಇರೋ ಪ್ರಾಡಕ್ಟ್ ಬಗ್ಗೆ ನಾನು ಇಲ್ಲಿ ಏನು ಹೇಳ್ತಿಲ್ಲ. ಆ್ಯಂಡ್ ನಾನು ಇವಾಗ ಈ ಒಂದು ವಿಡಿಯೋ ಏನು ಮಾಡ್ತಿದ್ದೀನಲ್ಲ, ಯಾವುದು ಪ್ರಮೋಷನ್ ಅಲ್ಲ. ನಾನು ಯೂಸ್ ಮಾಡಿ ರಿಸಲ್ಟ್ ಬಂದಿರೋ ಕಾರಣಕ್ಕೆ ನಾನು ನಿಮಗೆ ಹೇಳ್ತಿರುವಂತಹದ್ದು, ಓಕೆನಾ? ಅದು ಮತ್ತು ಎವರ್ಯೂತ್ ನ್ಯಾಚುರಲ್ಸ್ ಅಂತ. ಇದು ನನಗೆ ತುಂಬ ಟ್ಯಾನ್ ಆದಾಗ ನಾನು ಇದನ್ನು ಯೂಸ್ ಮಾಡ್ತೀನಿ. ಇವಾಗ ತುಂಬ ಬಿಸಿಲಿಗೆ ಹೋಗಿರ್ತೀನಿ ಅಂದಾಗ ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ದಿನ ನಾನು ಇದನ್ನು ಯೂಸ್ ಮಾಡಿರ್ತೀನಿ. ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಏನಪ್ಪ ಒಂದು ಡ್ರಾಬ್ಯಾಕ್ ಅಂತಂದರೆ, ಇದನ್ನು ಹಾಕ್ಕೊಂಡು ತುಂಬ ಈ ಥರ ತಿಕ್ಕೊಬಾರ್ದು. ಏನಾಗುತ್ತೆ ಗೊತ್ತಾ? ತುಂಬ ಫೇಸ್ ಇರಿಟೇಷನ್, ಉರಿ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಜೆಂಟಲ್ಲಾಗಿ ಮಸಾಜ್ ಮಾಡಿ ನೀವು ಇದನ್ನು ವಾಶ್ ಮಾಡ್ಕೊಬೇಕು. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ನಾನು ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ ಇದನ್ನು ಕೂಡ. ಸೊ ಇಷ್ಟ ಆಗಿತ್ತು ನಂದು ಸ್ಕಿನ್ ಕೇರ್ ರೊಟೀನ್ದು ವಿಡಿಯೋ, ಓಕೆನಾ? ನಿಮ್ಗೆ ಏನಾದರೂ ಮತ್ತೆ ಜಾಸ್ತಿ ಇನ್ನೂ ಏನಾದ್ರು ತಿಳ್ಕೊಬೇಕಪ್ಪ, ಯಾವ್ದಾದ್ರು ಮಿಸ್ ಮಾಡಿದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಹೇಳಿ. ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನಾನು ಇನ್ನೂ ಒಂದು ಮೇಯ್ನಾಗಿ ಹೇಳಬೇಕು ಇವಾಗ, ಅಥವಾ ನಾನು ನಾನು ನಿಮ್ಗೆ ಹೇಳ್ತಿದ್ದೀನಿ ಅಂತನೋ, ಅಥವಾ ಎಷ್ಟೊಂದು ಗ್ರೇಟ್ ಇನ್ಫ್ಲೂಯೆನ್ಸರ್ಸ್ ಇರ್ತಾರೆ, ಅವ್ರು ನಿಮಗೆ ಹೇಳ್ತಿದ್ದಾರೆ ಅಂತನೋ ನೀವು ಯಾವುದೇ ಒಂದು ಪ್ರಾಡಕ್ಟ್ನ ನೀವು ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಇವಾಗ ನಂತರ ಇತ್ತಪ್ಪ ನಿಮ್ಮ ಸ್ಕಿನ್ನು ಅಂತಂದರೆ ಓಕೆ, ಏನು ನೀವು ಏನು ಹಚ್ಚಿದ್ರು ನಿಮ್ಮ ಸ್ಕಿನ್ ಇರಿಟೇಟ್ ಆಗೋದಿಲ್ಲ, ಏನು ರ್ಯಾಷಸ್ ಆಗೋದಿಲ್ಲ, ಪಿಂಪಲ್ಸ್ ಆಗೋದಿಲ್ಲ, ಏನೇ ಹಚ್ಕೊಂಡ್ರು ಓಕೆ ಬೇರ್ ಮಾಡುತ್ತೆ ಅನ್ನೋದಿದ್ರೆ ನೀವು ಬೇಕಿದ್ರೆ ಎಲ್ಲನೂ ಟ್ರೈ ಮಾಡ್ಬೋದು. ಬಟ್ ಕೆಲವೊಬ್ರು ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ, ಅದು ಗೊತ್ತಿರುತ್ತಲ್ಲ ನಿಮಗೆ ನಿಮ್ಮ ಸ್ಕಿನ್ ಹೇಗೆ ಅಂತ. ಸೊ ಆ ಥರದವರು ಇವಾಗ ಯಾರೋ ಒಬ್ರು ಏನೋ ಹೇಳ್ತಿದ್ದಾರೆ ಅಂತ ಡೈರೆಕ್ಟಾಗಿ ಹೋಗಿ ನೀವು ಟ್ರೈ ಮಾಡಿಬಿಡ್ಬೇಡಿ. ನಿಮ್ಮ ಒಂದು ಡಾಕ್ಟರ್ ಹತ್ರ, ಸ್ಕಿನ್ ಡಾಕ್ಟರ್ ಹತ್ರ, ಡರ್ಮ ಡರ್ಮಟಾಲಜಿಸ್ಟ್ ಹತ್ರ ಕೇಳಿಕೊಂಡು ನೀವು ಏನನ್ನ ಯೂಸ್ ಮಾಡಬೇಕು ಅಂತ ನೀವು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನಂತೂ ಇದನ್ನು ಹೇಳ್ತಿದ್ದೀನಿ ನಿಮಗೆ. ಇವಾಗ ನಾನು ಯೂಸ್ ಮಾಡೋ ಪ್ರಾಡಕ್ಟ್ಸ್ ಎಲ್ಲ ನೀವು ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ನಿಗೆ ಸೆಟ್ ಆಗುತ್ತೆ ಅನ್ನೋದು ಏನೂ ಇಲ್ಲ. ತುಂಬ ಜನ ನೀವೇನು ಯೂಸ್ ಮಾಡ್ತಿದ್ದೀರಾ ಅಂತ ಕೇಳಿದ್ರಿಂದ ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ದೀನಿ, ಓಕೆನಾ? ನೀವು ಇದನ್ನು ಯೂಸ್ ಮಾಡಿ ಅಂತಲೇ ನಾನು ಹೇಳೋದಿಲ್ಲ, ಯಾಕಂದರೆ ಎಲ್ಲರ ಸ್ಕಿನ್ ಎಲ್ಲರ ಸ್ಕಿನ್ ಟೈಪ್ನು ಒಂದೇ ಥರ ಇರಲ್ಲ. ಎಲ್ಲರ ಸ್ಕಿನ್ನಿಗೂ ಇದು ಏನದು ಒಕ್ಕೊಳ್ಳುತ್ತೆ ಅಥವಾ ಅಂತ ಹೇಳೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಷ್ಟೇ. ನಾನು ಬಯೋಟಿಕ್ ತೋರಿಸಿದ್ನಲ್ಲ ಫೇಸ್ ವಾಶು, ಇದ್ರ ಜೊತೆಗೆ ನಾನು ಚಂದನ ಸ್ಯಾಂಡಲ್ದು ಸ್ಯಾಂಡಲ್ ಸೋಪದು ನಾನು ಸೋಪ್ ಯೂಸ್ ಮಾಡ್ತೀನಿ ಫೇಸ್ ವಾಶ್ ಮಾಡೋದಕ್ಕೆ. ಯಾಕಂದರೆ ಸುನಿಲ್ಗೆ ಬೇರೆ ಯಾವುದನ್ನೇ ಯೂಸ್ ಮಾಡಿದ್ರು ಪಿಂಪಲ್ಸ್ ಆಗಿಬಿಡುತ್ತೆ ಸುನಿಲ್ಗೆ, ಆ್ಯಕ್ಚುಲಿ ನನ್ನ ಹಸ್ಬೆಂಡಿಗೆ. ಸೊ ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ತೀನಿ. ಆಲ್ಟರ್ನೇಟಿವ್ ಆಗಿ ನಾನು ಇದು ಇದನ್ನು ಕೂಡ ಯೂಸ್ ಮಾಡ್ತೀನಿ, ಎರಡನ್ನೂ ಯೂಸ್ ಮಾಡ್ತೀನಿ ನಾನು, ಓಕೆನಾ. ಆಲ್ಮೋಸ್ಟ್ ನಾನು ಎಲ್ಲ ಎರಡೆರಡು ಕ್ರೀಮನ್ನೇ ಯೂಸ್ ಮಾಡ್ತಿರ್ತೀನಿ. ಇದಾಗಿತ್ತು ನನ್ನ ಒಂದು ಸ್ಕಿನ್ ಕೇರ್ದು. ಹಾಗೆಯೇ ಆವಾಗಲೇ ಹೇಳ್ದಂಗೆ ನಿಮಗೇನಾದರೂ ನನ್ನ ಸಿಂಪಲ್ ಮೇಕಪ್ ಡೈಲಿ ನಾನು ಹೇಗೆ ಆಫೀಸಿಗೆ ರೆಡಿಯಾಗಿ ಹೋಗ್ತೀನಿ ಅನ್ನೋದು ವೀಡಿಯೋ ಬೇಕಿದ್ದರೆ ಹೇಳಿ, ನಾನು ಅದನ್ನು ಕೂಡ ಮಾಡಿ ಹಾಕ್ತೀನಿ, ಓಕೆನಾ. ಸೊ ಇಷ್ಟ ಆಗಿತ್ತು ನಂದು ಸ್ಕಿನ್ ಕೇರ್ ರೊಟೀನ್ದು ವೀಡಿಯೋ. I think ತುಂಬ ಲಾಂಗ್ ಆಯ್ತೇನೋ ಅನಿಸುತ್ತೆ, ಬಟ್ ನೋಡ್ತೀನಿ ಎಷ್ಟು ಕಮ್ಮಿ ಮಾಡಿ ಹಾಕೋದಕ್ಕಾಗುತ್ತೆ ಅಷ್ಟು ಕಮ್ಮಿ ಮಾಡಿ ಹಾಕ್ತೀನಿ. ಇನ್ನೊಂದ್ಸಲ ನೋಡ್ಕೊಳ್ಳಿ, ನನ್ನ ಸ್ಕಿನ್ ಇದೇ ಥರನೇ ಇರೋದು. ಯಾವುದೇ ಒಂದು ನಾನು ಮೇಕಪ್ ಆಗಲಿ ಫಿಲ್ಟರ್ ಆಗಲಿ ನಾನೇನು ಅಪ್ಲೈ ಮಾಡಿಲ್ಲ, ಜಸ್ಟ್ ಲಿಪ್ಸ್ಟಿಕ್ ಹಾಕಿದ್ದೀನಿ. ನಾನು ಬೈ ಬರ್ತ್ ಇರೋದೇ ಈ ಥರ, ನಾನು ಯಾವುದೇ ಸುಳ್ಳು ಹೇಳ್ತಿಲ್ಲ. ಯಾವುದೇ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿ ನಾನು ಈ ಥರ ಒಂದು ಸ್ಕಿನ್ನ ಅಚೀವ್ ಮಾಡಿಲ್ಲ, ಓಕೆನಾ. ಯಾಕಂದರೆ ನಾನು ಎಷ್ಟೊಂದು ಜನನ ನೋಡಿದ್ದೀನಿ, ಅವರು ಯೂಸ್ ಮಾಡಿದ್ರು ಇಲ್ಲ ಅಂತ ಹೇಳ್ಕೊಳ್ತಾರೆ. ಕೆಲವೊಬ್ಬರು ಏನೋ ಅವ್ರ ಸ್ಕಿನ್ ಅದೇ ಥರನೇ ಇದ್ರೂ ನಾನೇನೋ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿ ಈ ಥರ ಮಾಡಿಕೊಂಡೆ ಅಂತಲೂ ಫೇಕ್ ಏನದು ಪ್ರಮೋಟ್ ಮಾಡ್ತಾರೆ ಪ್ರಾಡಕ್ಟ್ಸ್ನ. ಸೊ ನೀವು ಯಾವುದಕ್ಕೂ ಹುಷಾರಾಗಿರಿ, ನಿಮಗೆ ಜೆನ್ಯೂನ್ ಅನಿಸ್ಬೇಕು, ಓಕೆನಾ. ಅವಾಗಷ್ಟೇ ನೀವು ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಒಂದೊಂದ್ಸಲ ಲೈಟ್ ಡಾರ್ಕ್ ಬರ್ತಿದೆ, ಒಂದೊಂದ್ಸಲ ಮೋಡ ಮುಚ್ಕೊಳ್ತಿದೆ, ಅದಕ್ಕೋಸ್ಕರನೇ ಡಲ್ ಆಗ್ತಿದೆ, ಡಾರ್ಕ್ ಆಗ್ತಿದೆ. ಸೊ ಪ್ಲೀಸ್ don't mind, ಓಕೆನಾ. ಸೊ ಇದಾಗಿತ್ತು ನನ್ನ ಒಂದು ಸ್ಕಿನ್ ಕೇರ್ ವಿಡಿಯೋ. ಹೋಪ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ನೀವು ಕೊಡುವಂತಹ ಒಂದು ಲೈಕ್, ಶೇರ್ ಅಥವಾ ಕಮೆಂಟ್ ನನಗಂತೂ ತುಂಬ ಮೋಟಿವೇಟ್ ಮಾಡುತ್ತೆ ವೀಡಿಯೋಸ್ಗಳನ್ನ ಇನ್ನೂ ಹೆಚ್ಚು ಹೆಚ್ಚು ಮಾಡೋದಕ್ಕೋಸ್ಕರ. ಸೊ ಹೀಗೆ ಸಪೋರ್ಟ್ ಮಾಡ್ತೀರಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.